ಎಲ್ಲರಿಗೂ ಯಾರದು ನೆನಪಿನ ವಾಹಿನಿಗೆ ಸ್ವಾಗತ. ಅದು ಕ್ರಿಸ್ತಶಕ ಆರುನೂರ ಹತ್ತರ ಕಾಲ. ಬಾದಾಮಿ ಚಾಲುಕ್ಯರ ಇತಿಹಾಸದಲ್ಲಿ ಸುವರ್ಣಯುಗ ಆರಂಭವಾಗುತ್ತದೆ. ಕಾರಣ ಮಹಾನ್ ಪರಾಕ್ರಮಶಾಲಿ, ದಕ್ಕನ್ ಸಾರ್ವಭೌಮ, ಮಹಾಪ್ರಚಂಡ, ಚಾಲುಕ್ಯಾಧಿಪತಿ, ದಕ್ಷಿಣ ಪತೇಶ್ವರ ಪರಮೇಶ್ವರ ಎಂದು ಕರೆಸಿಕೊಳ್ಳುವ ಇಮ್ಮಡಿ ಪುಲಿಕೇಶಿಯ ಅಧಿಕಾರ ಆರಂಭವಾಗುತ್ತದೆ. ಇಮ್ಮಡಿ ಪುಲಿಕೇಶಿಯ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸಲು ಇಷ್ಟಪಡುತ್ತೇನೆ. ಅಲ್ಲಿವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿ ಎಂದು ಕೇಳುತ್ತಾ ಕಥೆಯನ್ನು ಆರಂಭ ಮಾಡೋಣ. ಪುಲಿಕೇಶಿ ಒಬ್ಬ ಪರಾಕ್ರಮಶಾಲಿ, ಮಹಾಪ್ರಚಂಡ, ಕರ್ನಾಟಕದ ಪ್ರಥಮ ಪ್ರೌಢ ಸಾಮ್ರಾಟ, ದಕ್ಷ ಆಡಳಿತಗಾರ, ಉದಾರ ದೊರೆ ಹಾಗೂ ಮಹಾಸಾಮ್ರಾಜ್ಯ ನಿರ್ಮಾಪಕ ಎಂದು ಕರೆಸಿಕೊಂಡು ಪ್ರಾಚೀನ ಭಾರತದ ಶ್ರೇಷ್ಠ ಸಾಮ್ರಾಟಗಳಲ್ಲಿ ಒಬ್ಬನು ಎಂದು ಕರೆಸಿಕೊಂಡು ಕೊನೆಯಲ್ಲಿ ಪಲ್ಲವರೊಂದಿಗೆ ಸೋತರು ಅವನ ಘನತೆಗೆ ಧಕ್ಕೆ ಬರಲಿಲ್ಲ. ಇಮ್ಮಡಿ ಪುಲಿಕೇಶಿಯು ತನ್ನ ಅಧಿಕಾರಾವಧಿಯಲ್ಲಿ ತನ್ನ ಸಾಮ್ರಾಜ್ಯವನ್ನು ಉತ್ತರದ ನರ್ಮದಾ ನದಿಯಿಂದ ದಕ್ಷಿಣದ ಕಂಚಿಯವರೆಗೆ ಹಾಗೂ ಪಶ್ಚಿಮದ ಕೊಂಕಣದಿಂದ ಪೂರ್ವದ ಕಳಿಂಗದವರೆಗೆ ಹಬ್ಬಿತ್ತು ಎಂದು ಇತಿಹಾಸ ಉಲ್ಲೇಖಿಸಲಾಗುತ್ತದೆ. ದಕ್ಷಿಣ ಭಾರತವನ್ನೇ ಒಳಗೊಂಡ ಅವನ ಸಾಮ್ರಾಜ್ಯವು ಒಂದು ಸಾವಿರದ ಎಂಟುನೂರ ಮೂವತ್ತಾರು ಮೈಲಿ ಸುತ್ತಳತೆಯನ್ನು ಹೊಂದಿತ್ತು ಹಾಗೂ ಆ ಸಂದರ್ಭದಲ್ಲಿ ಪ್ರಾಚೀನ ಕರ್ನಾಟಕದ ಅತಿದೊಡ್ಡ ಸಾಮ್ರಾಜ್ಯವಾಗಿತ್ತು ಎಂದು ಇತಿಹಾಸ ಉಲ್ಲೇಖಿಸಲಾಗುತ್ತದೆ. ಅಷ್ಟೇ ಅಲ್ಲದೆ ಇಮ್ಮಡಿ ಪುಲಿಕೇಶಿಯು ಸತ್ಯಾಶ್ರಯ, ಸಾಹಸ ರಸಿಕ, ಪರಮೇಶ್ವರ, ಶ್ರೀ ಪೃಥ್ವಿವಲ್ಲಭ, ಪರಮ ಭಾಗವತ, ಸಮಸ್ತ ಭೂ ಆಶ್ರಯ, ವಲ್ಲಭ, ವಲ್ಲಭಾಚಾರ್ಯ, ವಲ್ಲಭೇಂದ್ರ, ಶ್ರೀ ಮಹಾರಾಜಾಧಿರಾಜ, ವಲ್ಲಭ ಭಟ್ಟಾರಿಕ, ದಕ್ಷಿಣ ಪತೇಶ್ವರ ಇತ್ಯಾದಿ ಬಿರುದುಗಳನ್ನು ಹೊಂದಿದ್ದನು. ಪುಲಿಕೇಶಿಯ ಕೀರ್ತಿಯು ಭಾರತದಲ್ಲಿ ಅಷ್ಟೇ ಅಲ್ಲದೆ ವಿದೇಶದಲ್ಲೂ ಹಬ್ಬಿತ್ತು ಎಂದು ಇತಿಹಾಸ ಹೇಳುತ್ತದೆ. ತಬರಿ ಎಂಬ ಮುಸ್ಲಿಂ ಇತಿಹಾಸಕಾರನು ಬರೆದಂತೆ ಪುಲಿಕೇಶಿ ತನ್ನ ರಾಯಭಾರಿಯನ್ನ ಪರ್ಷಿಯಾದ ದೊರೆ ಎರಡನೇ ಖುಸ್ರುವಿನ ಆಸ್ಥಾನಕ್ಕೆ ಕಳಿಸಿದ್ದನು ಎಂದು ಉಲ್ಲೇಖಿಸಲಾಗುತ್ತದೆ. ಇಮ್ಮಡಿ ಪುಲಿಕೇಶಿ ಅಧಿಕಾರಕ್ಕೆ ಬರುವ ಮುಂಚೆ ಚಾಲುಕ್ಯ ಕಲೆಯ ಪಿತಾಮಹ ಎಂದು ಕರೆಸಿಕೊಳ್ಳುವ ಮಂಗಳೇಶನು ಸಂಬಂಧದಲ್ಲಿ ಚಿಕ್ಕಪ್ಪನಾದರೂ ಅಧಿಕಾರದ ಹಂ ತನ್ನ ಮೋಹದಿಂದ ತನ್ನ ಮಗನಾದ ಸುಂದರವರ್ಮನಿಗೆ ಅಧಿಕಾರ ನೀಡುವ ಸಲುವಾಗಿ ಪುಲಿಕೇಶನನ್ನು ಕೊಲ್ಲುವ ತಂತ್ರ ಹೂಡಿದ. ಇದನ್ನು ತಿಳಿದ ಪುಲಿಕೇಶಿ ರಾಜ್ಯವನ್ನು ಬಿಟ್ಟು ಹೋಗಿ ದೊಡ್ಡ ಸೈನ್ಯವನ್ನು ಕಟ್ಟಿ ಮಂಗಳೇಶನೊಂದಿಗೆ ಆರಂಭವಾದ ಅಂತರ್ಯುದ್ಧದಲ್ಲಿ ಜಯಗಳಿಸಿ ಒಳಶತ್ರುಗಳನ್ನು ಸೆದೆಬಡಿದು ಸಾಮ್ರಾಜ್ಯ ನಿರ್ಮಾಣ ಕಾರ್ಯದಲ್ಲಿ ತೊಡಗಿದನು. ಪುಲಿಕೇಶಿಯು ಮಂಗಳೇಶನೊಂದಿಗೆ ಯುದ್ಧವನ್ನು ಮಾಡುತ್ತಿರುವ ಸಂದರ್ಭದಲ್ಲಿ ಇದೇ ಲಾಭವನ್ನು ಪಡೆದಂತಹ ರಾಷ್ಟ್ರಕೂಟರ ದೊರೆ ಗೋವಿಂದ ಮತ್ತು ಅಪ್ಪಾಯಕ ದಂಗೆ ಎದ್ದು ಸ್ವಾತಂತ್ರ್ಯ ಸಾರಿಕೊಂಡರು. ಸೈನ್ಯ ಸಮೇತ ಹೊರಟ ಪುಲಿಕೇಶಿಯು ಅವರನ್ನು ಭೀಮಾ ನದಿ ತೀರದಲ್ಲಿ ಸೋಲಿಸಿ ಅಪ್ಪಾಯಕ ರಣರಂಗದಿಂದ ಓಡಿ ಹೋದರೆ ಗೋವಿಂದನು ಶರಣನಾಗಿ ಚಾಲುಕ್ಯನ ಸಾಮಂತವನ್ನು ಒಪ್ಪಿಕೊಂಡರು.
ಪುಲಿಕೇಶಿ ತನ್ನ ರಾಜ್ಯವನ್ನು ವಿಸ್ತರಿಸಲು ದಕ್ಕನ್ ರಾಜ್ಯಗಳನ್ನು ಸೋಲಿಸಿದನು. ಅವನು ಈ ಹಂತದಲ್ಲಿ ಬನವಾಸಿಯ ಕದಂಬರನ್ನು, ಕೊಂಕಣದ ಮೌರ್ಯರನ್ನು, ತಲಕಾಡಿನ ಗಂಗರನ್ನು, ದಕ್ಷಿಣ ಕನ್ನಡದ ಅಲೂಪರನ್ನು ಸೋಲಿಸಿದನು ಹಾಗೂ ಗಂಗಾ ಮತ್ತು ಅಲೂಪರೊಂದಿಗೆ ವೈವಾಹಿಕ ಸಂಬಂಧವನ್ನು ಬಳಸಿ ಪುಲಿಕೇಶಿ ಅಲೂಪ ರಾಜಕುಮಾರಿಯಾದ ಕದಂಬ ಮಹಾದೇವಿಯನ್ನು ವಿವಾಹವಾದನು. ಕೊಂಕಣ ಮೌರ್ಯರನ್ನು ಸೋಲಿಸಿ ಮಹಾರಾಷ್ಟ್ರದ ಪುರಿ ಬಂದರನ್ನು ಆಕ್ರಮಿಸಿದನು. ಆನಂತರ ಪುಲಿಕೇಶಿ ತನ್ನ ಗಮನವನ್ನು ಉತ್ತರದ ಕಡೆಗೆ ತಿರುಗಿಸಿ ಪುರಿಯನ್ನು ಗೆದ್ದು ಲಾಟರು, ಪ್ರತಿಹಾರರು, ಗುರ್ಜರು, ಮಾಳವರನ್ನು ಸೋಲಿಸಿದನು. ಅವರು ಪುಲಿಕೇಶಿಗೆ ಶರಣಾಗಿ ಅವರ ಮೇಲೆ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. ಇದರ ಫಲವಾಗಿ ಮಹಾರಾಷ್ಟ್ರ, ಗುಜರಾತ್ ಅವನ ವಶವಾದವು. ತನ್ನ ತಮ್ಮ ಜಯಸಿಂಹನನ್ನು ಗುಜರಾತಿನ ಮಾಂಡಲಿಕನಾಗಿ ನೇಮಿಸಿ ಇದರಿಂದ ಚಾಲುಕ್ಯ ಸಾಮ್ರಾಜ್ಯದ ಗಡಿ ಮಹಾನದಿವರೆಗೂ ವಿಸ್ತರಿಸಿತು. ಪುಲಿಕೇಶಿಯ ಸರ್ವಶ್ರೇಷ್ಠ ಯುದ್ಧವೇ ಕ್ರಿಸ್ತಶಕ ಆರುನೂರ ಮೂವತ್ತರ ನರ್ಮದಾ ನದಿ ಕಾಳಗ. ಇಲ್ಲಿ ಹರ್ಷವರ್ಧನನೊಡನೆ ನರ್ಮದಾ ನದಿ ತೀರದಲ್ಲಿ ಈ ಕಾಳಗ ಆರಂಭವಾಗುತ್ತದೆ. ಕಾರಣ, ಹರ್ಷನು ದಕ್ಷಿಣ ಭಾರತದಲ್ಲಿ ರಾಜ್ಯವನ್ನು ವಿಸ್ತರಿಸಲು ಬಯಸಿದನು. ಹರ್ಷವರ್ಧನನು ವಲ್ಲಭಿ ವ್ಯವಹಾರದಲ್ಲಿ ತಲೆ ಹಾಕಿ ಅದರ ಅರಸ ಧ್ರುವಸೇನನಿಗೆ ರಾಜ್ಯವನ್ನು ಮರಳಿಕೊಡು, ಆತನೊಂದಿಗೆ ಸ್ನೇಹಹಸ್ತವನ್ನು ನೀಡಬೇಕೆಂದು ಹೇಳಿ ಪುಲಿಕೇಶಿಯ ಬಳಿಗೆ ರಾಯಭಾರಿಯನ್ನು ಕಳಿಸಿದ್ದನು. ಇದರಿಂದ ಕೋಪಗೊಂಡ ಪುಲಿಕೇಶಿ ಇದನ್ನೆಲ್ಲ ಯುದ್ಧವೇ ತೀರ್ಮಾನಿಸಲಿ ಎಂದು ಹೇಳಿ ಕಳಿಸಿದನು. ಇದೇ ಮಾತಿನಂತೆ ಹರ್ಷವರ್ಧನನ ಬಳಿ ಆರು ಸಾವಿರ ಆನೆಗಳಿದ್ದು ಸುಮಾರು ಸೈನ್ಯವನ್ನು ಸೋಲಿಸಿದ ಇಮ್ಮಡಿ ಪುಲಿಕೇಶಿ ಪರಮೇಶ್ವರ ಎಂಬ ಬಿರುದು ಪಡೆದನು. ಈ ಯುದ್ಧದಲ್ಲಿ ಸೋತಂತ ಹರ್ಷವರ್ಧನನು ಇಮ್ಮಡಿ ಪುಲಿಕೇಶಿಯೊಂದಿಗೆ ಸ್ನೇಹಹಸ್ತವನ್ನು ನೀಡಿ ನರ್ಮದಾ ನದಿಯನ್ನು ತಮ್ಮ ರಾಜ್ಯದ ಗಡಿಯನ್ನಾಗಿ ಮಾಡಿಕೊಂಡರು. ಉತ್ತರದಿಂದ ದಕ್ಷಿಣಾಭಿಮುಖವಾಗಿ ಸೈನ್ಯ ಸಮೇತ ಹೊರಟ ಪುಲಿಕೇಶಿ ಪೂರ್ವದ ಮಧ್ಯಪ್ರದೇಶ, ಒರಿಸ್ಸಾಗಳಲ್ಲಿನ ಕೋಶಲ ಮತ್ತು ಕಳಿಂಗ ರಾಜ್ಯವನ್ನು ಗೆದ್ದನು. ನಂತರ ಬಂಗಾಳದ ತೀರವನ್ನು ಗೆದ್ದನು. ಆಂಧ್ರದ ಹನ್ನೆರಡು ಜನ ಅರಸರನ್ನು ಸೋಲಿಸಿ ವೆಂಗಿ ಮಂಡಲ ಮತ್ತು ಪಿಷ್ಟಾಪುರವನ್ನು ಗೆದ್ದನು. ಆಂಧ್ರದ ಗೋದಾವರಿ ನದಿಯ ಪ್ರದೇಶ ಅವನ ವಶವಾಯಿತು. ತನ್ನ ಪೂರ್ವ ಪ್ರಾಂತ್ಯಗಳ ಉಸ್ತುವಾರಿಗಾಗಿ ತನ್ನ ಸೋದರ ಕುಬ್ಜ ವಿಷ್ಣುವರ್ಧನನ್ನು ನೇಮಿಸಿದನು. ಮುಂದೆ ಅವನು ಸ್ವತಂತ್ರನಾಗಿ ವೆಂಗಿ ಚಾಲುಕ್ಯ ಸಂತತಿಯನ್ನು ಸ್ಥಾಪಿಸಿದನು. ನಿಮಗೆ ನೆನಪಿರಲಿ, ದಕ್ಕನ್ ಸಾರ್ವಭೌಮತ್ವಕ್ಕಾಗಿ ಕಾದಾಡುತ್ತಿದ್ದ ಚಾಲುಕ್ಯರು ಮತ್ತು ಪಲ್ಲವರು ಬದ್ಧ ಶತ್ರುಗಳಾಗಿದ್ದರು. ಚಾಲುಕ್ಯರು ವೈಷ್ಣವರಾಗಿದ್ದರೆ ಪಲ್ಲವರು ಶೈವರಾಗಿದ್ದರು. ಪಲ್ಲವರು ಮೂಲತಃ ವಾತಾಪಿಯಿಂದ ಬಂದವರಾಗಿದ್ದರಿಂದ ಸಹಜವಾಗಿಯೇ ಅವರಿಬ್ಬರ ನಡುವೆ ಸಂಘರ್ಷ ಏರ್ಪಟ್ಟಿತು. ಇದು ಮುಂದೆ ಹದಿನೈದನೇ ಶತಮಾನದವರೆಗೂ ಮುಂದುವರಿಯಿತು. ಪುಲಿಕೇಶಿ ಪಲ್ಲವರ ದೊರೆ ಒಂದನೇ ಮಹೇಂದ್ರವರ್ಮನನ್ನು ಪುಲ್ಲಲೂರು ಕದನದಲ್ಲಿ ಸೋಲಿಸಿ ಕಂಚಿಯನ್ನು ಆಕ್ರಮಿಸಿಕೊಂಡನು. ಮಹೇಂದ್ರವರ್ಮನು ಯುದ್ಧದಲ್ಲಿ ಹತನಾದನು. ಇಲ್ಲಿಂದ ಆರಂಭವಾದ ಪಲ್ಲವ ಚಾಲುಕ್ಯ ಸಂಘರ್ಷವು ಹಲವು ಶತಮಾನಗಳ ಕಾಲ ಮುಂದುವರೆಯಿತು.
ಪುಲಿಕೇಶಿಯ ಅಂತಿಮ ದಿನಗಳು ತೃಪ್ತಿಕರವಾಗಿರಲಿಲ್ಲ. ಕಾರಣ, ಸಿಂಹಾಸನವನ್ನು ಕಿರಿಯ ಮಗ ವಿಕ್ರಮಾದಿತ್ಯನಿಗೆ ಕೊಡಲು ಇತರ ಮಕ್ಕಳು ವಿರೋಧಿಸಿದರು. ಈ ಮಧ್ಯೆ ಪಲ್ಲವರು ಗರ್ಜಿಸುತ್ತಲೇ ಇದ್ದರು. ಮಹೇಂದ್ರವರ್ಮನ ಮಗ ಒಂದನೇ ನರಸಿಂಹನು ತನ್ನ ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಹೊಂಚು ಹಾಕುತ್ತಿದ್ದ. ಪುಲಿಕೇಶಿಯ ಅನಾರೋಗ್ಯದಿಂದ ಹಾಸಿಗೆ ಹಿಡಿದಾಗಲೂ ಮತ್ತೊಮ್ಮೆ ಎರಡನೇ ಬಾರಿ ಪಲ್ಲವರ ಮೇಲೆ ದಂಡೆತ್ತಿ ಹೋದನು. ಆದರೆ ಪರಿಯಾಲ, ಮಣಿಮಂಗಲ, ಸುರಮಾರಗಳಲ್ಲಿ ನಡೆದಂತಹ ಕದನಗಳಲ್ಲಿ ಪಲ್ಲವರು ಗೆದ್ದರು. ಪುಲಿಕೇಶಿ ಹೋರಾಡುತ್ತಲೇ ವೀರಮರಣ ಹೊಂದಿದನು. ನಂತರ ಚಾಲುಕ್ಯರ ಸೈನ್ಯವನ್ನು ಬಾದಾಮಿಯವರೆಗೆ ಅಟ್ಟಿದ ನರಸಿಂಹವರ್ಮನು ಬಾದಾಮಿಯನ್ನು ಆಕ್ರಮಿಸಿಕೊಂಡು ವಾತಾಪಿಗೊಂಡ ಎಂಬ ಬಿರುದರಿಸಿದನು. ಬಾದಾಮಿ ಚಾಲುಕ್ಯರು ಹದಿಮೂರು ವರ್ಷಗಳ ಕಾಲ ಪಲ್ಲವರ ಅಧೀನದಲ್ಲಿಯೇ ಉಳಿಯಿತು. ಈ ಯುದ್ಧಗಳಲ್ಲಿ ನರಸಿಂಹವರ್ಮನಿಗೆ ಚೇಳ, ಪಾಂಡ್ಯ ಹಾಗೂ ಸಿಂಹಳದ ಅರಸ ಮಾರವರ್ಮನ ಬೆಂಬಲವಿತ್ತು. ಕನ್ನಡಿಗರು ಹಾಗೂ ಪಲ್ಲವರು ಸದಾ ಎಣ್ಣೆ ಸೀಗೆಕಾಯಿಯಂತಿದ್ದರು ಎಂದು ಪ್ರೊಫೆಸರ್ ನೀಲಕಂಠಶಾಸ್ತ್ರಿ ಅವರು ಹೇಳಿದ್ದಾರೆ. ಈ ಎಲ್ಲ ಮಾಹಿತಿಯು ಇಮ್ಮಡಿ ಪುಲಿಕೇಶಿಯ ಬಗ್ಗೆ ನಿಮ್ಮ ಮುಂದೆ ವ್ಯಕ್ತಪಡಿಸಿದ್ದೇನೆ. ಈ ರೀತಿಯಾದ ಕಥೆಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಎಂದು ಕೇಳುತ್ತಾ ಕಾಯ್ತಾ ಇರಿ ಯಾರದೋ ನೆನಪಿನೊಂದಿಗೆ.